ಜೈ ಭಾರತ್, ವಂದೇ ಮಾತರಂ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಈ ಬ್ರಿಕ್ಸ್ ಸಮ್ಮೇಳನ ನಡೆಯುತ್ತಿದೆ. ಈ ಬಾರಿ ನಡೆಯುತ್ತಿರುವುದು ಬ್ರೆಜಿಲ್ನಲ್ಲಿ. ಇಲ್ಲಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಈ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು ಸದ್ದಿಲ್ಲದೆ ಬ್ರಿಕ್ಸ್ ಕರೆನ್ಸಿಯ ಒಂದು ಕೆಲಸವೂ ಕೂಡ ನಡೆಯುತ್ತಿದೆ. ಡೊನಾಲ್ಡ್ ಟ್ರಂಪ್ ಅವರ ಈ ತೆರಿಗೆ ವಿಚಾರದಲ್ಲೂ ಕೂಡ ಈ ಮಾತುಕತೆ ನಡೆಯುತ್ತಿದೆ. ಇದರ ಮಧ್ಯೆ ಒಂದು ಮುಖ್ಯವಾದ ವಿಚಾರವೇನೆಂದರೆ, ಭಾರತ ಹಾಗೂ ಬ್ರೆಜಿಲ್ ಈ ಎರಡು ರಾಷ್ಟ್ರಗಳು ವಿಶ್ವಸಂಸ್ಥೆಯ ಶಾಶ್ವತ ಸದಸ್ಯ ಸ್ಥಾನಕ್ಕೆ ಅರ್ಹವಾಗಿರುವಂಥ ರಾಷ್ಟ್ರ ಅಂತ ಪ್ರತಿಪಾದಿಸುತ್ತಿದ್ದಾರೆ. ಈ ವಿಶ್ವಸಂಸ್ಥೆಯ ಶಾಶ್ವತ ಸ್ಥಾನಮಾನದಲ್ಲಿ ಬದಲಾವಣೆ ತರಬೇಕು, ಈ ವಿಶ್ವಸಂಸ್ಥೆಯಲ್ಲಿ ಸುಧಾರಣೆಯನ್ನು ತರಬೇಕು ಅಂತ ಈ ರಾಷ್ಟ್ರಗಳು ಪ್ರತಿಪಾದಿಸುತ್ತಿವೆ. ಇಲ್ಲಿ ಶಾಶ್ವತ ಸ್ಥಾನಮಾನ ಪಡೆಯಲು ಭಾರತ ಯಾಕೆ ಒಂದು ನೆಚ್ಚಿನ ರಾಷ್ಟ್ರವಾಗಿದೆ ಅಂತ ನೋಡೋದಾದರೆ, ಭಾರತ ಪ್ರತಿ ವಿಚಾರದಲ್ಲೂ ಒಂದು ಒಳ್ಳೆಯ ಸ್ಥಾನಮಾನವನ್ನು ಕೂಡ ಹೊಂದಿದೆ. ಬೇರೆ ರಾಷ್ಟ್ರದಲ್ಲಿ ತೊಂದರೆಯಾದಾಗ ಭಾರತ ಮುಂಚೂಣಿಯಾಗಿ ಸಹಾಯ ಮಾಡಲು ಮುಂದಾಗುತ್ತೆ. ಈ ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಇರ್ಬೋದು, ಈ ಆಫ್ರಿಕಾದಲ್ಲಿರುವ ಬಡ ರಾಷ್ಟ್ರಗಳಿಗೆ ಹಾಗೆ ಬೇರೆ ಬೇರೆ ಕಡೆಯಲ್ಲಿರುವ ಈ ಬಡ ರಾಷ್ಟ್ರಗಳಿಗೆ ಭಾರತವೇ ಈ ವ್ಯಾಕ್ಸಿನ್ಗಳನ್ನು ರವಾನಿಸಿದ್ದು. ಮತ್ತೊಂದು ಕಡೆ ಭಾರತ ಸೂಪರ್ ಪವರ್ ಆಗಿ ಹೊರಹೊಮ್ಮುತ್ತಿದೆ. ವಿಶ್ವದ ನಾಲ್ಕನೇ ಶಕ್ತಿಶಾಲಿ ರಾಷ್ಟ್ರ. ಭಾರತದ ಆರ್ಥಿಕತೆಯು ಕೂಡ ಒಂದು ಒಳ್ಳೆಯ ಪೊಸಿಷನ್ನಲ್ಲಿದೆ. ಕೆಲವೊಂದು ಬೆರಳೆಣಿಕೆಯ ರಾಷ್ಟ್ರವನ್ನು ಬಿಟ್ಟರೆ ಉಳಿದ ಎಲ್ಲ ರಾಷ್ಟ್ರಗಳ ಜೊತೆ ಭಾರತ ಸಂಬಂಧ ಉತ್ತಮವಾಗಿಯೇ ಇದೆ. ಈ ವಿಶ್ವಸಂಸ್ಥೆಯಲ್ಲಿ ಈ ಶಾಶ್ವತ ಸ್ಥಾನಮಾನ ಪಡೆಯಲು ಯಾವುದೆಲ್ಲ ಅರ್ಹತೆ ಬೇಕೋ ಆ ಅರ್ಹತೆ ಎಲ್ಲ ಭಾರತಕ್ಕಿದೆ. ಈ ಶಾಶ್ವತ ಸ್ಥಾನಮಾನ ಪಡೆಯಲು ಹಂಬಲಿಸುತ್ತಿರುವ ಮತ್ತೊಂದು ರಾಷ್ಟ್ರ ಬ್ರೆಜಿಲ್. ಆ ಪೊಸಿಷನ್ನಲ್ಲಿರುವ ರಾಷ್ಟ್ರಗಳನ್ನು ಗಮನಿಸಿದಾಗ ಈ ಆಫ್ರಿಕಾ ಭಾಗದ ಯಾವುದೇ ರಾಷ್ಟ್ರ ಕೂಡ ಈ ಶಾಶ್ವತ ಸ್ಥಾನಮಾನ ಪಡೆದುಕೊಂಡಿಲ್ಲ. ಈ ವಿಶ್ವಸಂಸ್ಥೆಯಲ್ಲಿ ಈ ಆಫ್ರಿಕಾ ಖಂಡದ ರಾಷ್ಟ್ರಗಳನ್ನು ಕಡೆಗಣಿಸಲಾಗುತ್ತಿದೆ. ಅವರ ಮಾತುಗಳಿಗೆ ಯಾರು ಕೂಡ ಬೆಲೆಯೂ ಕೊಡ್ತಾ ಇಲ್ಲ. ಇಲ್ಲಿ ಬ್ರೆಜಿಲ್ ಕೂಡ ಒಂದು ಶಾಂತಿಪ್ರಿಯ ರಾಷ್ಟ್ರ. ಈ ಶಾಶ್ವತ ಸ್ಥಾನಮಾನ ಪಡೆಯಲು ಯಾವುದೆಲ್ಲ ಅರ್ಹತೆ ಬೇಕೋ ಆ ಅರ್ಹತೆ ಎಲ್ಲ ನಮಗೆ ಇದೆ ಅಂತ ಬ್ರೆಜಿಲ್ ಕೂಡ ಹೇಳುತ್ತಿದೆ. ಈ ವಿಶ್ವಸಂಸ್ಥೆಯಲ್ಲಿ ಈ ಸುಧಾರಣೆ ಏನು ಕಾಣಬೇಕಾಗಿದೆ, ಅದು ಹಲವು ವರ್ಷಗಳ ಹಿಂದೆಯೇ ಒಂದು ಪ್ರತಿಪಾದಿಸ್ತಾ ಬರ್ತಿದ್ರು. ಅಲ್ಲಿರುವ ಈ ಐದು ರಾಷ್ಟ್ರಗಳು ಅದಕ್ಕೆ ಅವಕಾಶ ಕೊಡ್ತಾನೆ ಇಲ್ಲ. ಈ ಸುಧಾರಣೆ ಮಾಡಬೇಕು ಅಂತ ಈ ಐದು ಶಾಶ್ವತ ರಾಷ್ಟ್ರಗಳು ಹೇಳುತ್ತಾರೆ, ಆದರೆ ಅದಕ್ಕೆ ಅವರು ಮುಂದಾಗುತ್ತಿಲ್ಲ. ಅಕಸ್ಮಾತ್ ಆ ಸ್ಥಾನಕ್ಕೆ ಬೇರೆ ರಾಷ್ಟ್ರಗಳು ಬಂದರೆ ಅಲ್ಲಿರುವ ಐದು ರಾಷ್ಟ್ರಗಳ ಒಂದು ವ್ಯಾಲ್ಯೂ ಏನಿದೆ ಅದು ಕಡಿಮೆಯಾಗುವುದು ಅಂತ ಭಾವಿಸುತ್ತಾರೆ. ಈ ಪ್ರಪಂಚವನ್ನು ಕಂಟ್ರೋಲ್ ಮಾಡುವ ಅಧಿಕಾರವಿರುವುದು ಈ ಐದು ರಾಷ್ಟ್ರದ ಬಳಿ ಅಂತ ಮಾತ್ರ ಅವರು ಭಾವಿಸುತ್ತಾರೆ. ಆ ಐದು ರಾಷ್ಟ್ರಗಳು ಯಾವುದಂತ ನೋಡೋದಾದರೆ ಅಮೆರಿಕ, ಬ್ರಿಟನ್, ಫ್ರಾನ್ಸ್, ಚೀನಾ ಹಾಗೂ ರಷ್ಯಾ. ಈ ಭಾರತಕ್ಕೆ ಶಾಶ್ವತ ಸ್ಥಾನಮಾನ ಸಿಗಲು ಚೀನಾ ಬಿಡ್ತಾ ಇಲ್ಲ. ಆದರೆ ಭಾರತ ಹಾಗೂ ಇನ್ನಿತರ ರಾಷ್ಟ್ರಗಳು ಅದರಲ್ಲಿ ಸುಧಾರಣೆ ತರಬೇಕು ಅಂತ ಒತ್ತಾಯಿಸುತ್ತಿದ್ದಾರೆ.